ನಮಸ್ಕಾರ ಸ್ನೇಹಿತರೆ, ಎಲ್ಲರಿಗೂ Thai's Kitchenലേക്ക് ಸ್ವಾಗತ. ಇವತ್ತು ನಾನು ಮಾಡುತ್ತಿರುವುದೊಂದು ಬ್ರಿಂಜೋಳ್, ಬದನೆಕಾಯಿ. ಈ ಬದನೆಕಾಯಿ ಈ ಬ್ರಿಂಜೋಳ್ ಹಾಕಿ ಚಟ್ನಿ ಮಾಡೋಣ ವಿಧಾನ ತೋರಿಸಿಕೊಡ್ತೀನಿ. ಮಾಡೋಣ ವಿಧಾನ ಹಂಗೆ ಒಂದು ತೋರಿಸಿಕೊಡ್ತೀನಿ. ಅದಕ್ಕೆ ಇದೆಲ್ಲ ಕಟ್ ಮಾಡಿ ಕ್ಲೀನ್ ಮಾಡಿ ಇಡಬೇಕು. ಬದನೆಕಾಯಿ ಎಲ್ಲ ಕ್ಲೀನ್ ಮಾಡಿ, ಕಟ್ ಮಾಡಿ ಕ್ಲೀನ್ ಮಾಡಿ ಇಟ್ಟಿದ್ದೀವಿ. ಬಿಸಿಯಾಗಿರುವ ಬಾಂಡಿಲಿ ನಾನು 2 ಟೀ ಸ್ಪೂನು ಆಯಿಲ್ ಹಾಕಿಟ್ಟಿದ್ದೀನಿ. ಸ್ವಲ್ಪ ಜೀರಿಗೆ, ಒಣಮೆಣಸಿನ್ಕಾಯಿ, ಕಟ್ಟಾಕಿ ಬದನೆಕಾಯಿ, ಸ್ವಲ್ಪ ಕರಿಬೇವಿನ ಸೊಪ್ಪು, ಒಂದು ಟೊಮ್ಯಾಟೊ ಕಟ್ ಮಾಡಿದ್ದು, ರುಚಿಗೆ ತಕ್ಕಷ್ಟು ಉಪ್ಪು, ಒಂದು 2 ಟೀ ಸ್ಪೂನು ಹುರಿಕಡಲೆ. ಈಗ ಇದು ರೆಡಿ ಆಗಿದ್ದು, ಇದನ್ನು ತಣ್ಣಕ್ಕೆ ಹಾಕಬೇಕು. ಈಗ ಇದೆಲ್ಲ ತಣ್ಣಕ್ಕಾಗಿ ಮಿಕ್ಸಿ ಜಾರಲ್ಲಿ ಹಾಕಿಟ್ಟಿದ್ದೀವಿ. ಇದು ಸ್ವಲ್ಪ ಹುಣಸೆ ಹುಳಿ ಹಾಕಿ, ಇದೊಂದು ಜಾಸ್ತಿ ಪೇಸ್ಟ್ ಥರನೇ ಮಾಡಬೇಡ, ಒಂದು ಕ್ರಷ್ ಮಾಡಬೇಕು ಅಷ್ಟೇ. ಈ ರೀತಿಲಿ ಚೆನ್ನಾಗಿ, ಜಾಸ್ತಿ ಗ್ರೈಂಡ್ ಮಾಡಿಲ್ಲ, ಈ ರೀತಿಲಿ ಹಾಕಿಟ್ಟಿದ್ದೀವಿ. ಒಗ್ಗರಣೆಗೆ 2 ಟೀ ಸ್ಪೂನ್ ಆಯಿಲ್ ಹಾಕೋಣ. ಸಾಸಿವೆ, ಜೀರಿಗೆ, ಸ್ವಲ್ಪ ಬೆಳ್ಳುಳ್ಳಿ ಕಟ್ ಮಾಡಿದ್ದು, ಒಂದು ಐದು ಪೀಸು ಒಣಮೆಣಸಿನ್ಕಾಯಿ, ಕರಿಬೇವಿನ ಸೊಪ್ಪು, ಸ್ವಲ್ಪ ಈರುಳ್ಳಿ ಕಟ್ ಮಾಡಿದ್ದು. ಈಗ ಒಗ್ಗರಣೆ ರೆಡಿ ಆಗಿ ಒಗ್ಗರಣೆ ಹಾಕೋಣ. ಒಗ್ಗರಣೆ ಹಾಕಿ ಒಂದು ಮಿಕ್ಸ್ ಹಾಕಬೇಕು. ಒಳ್ಳೆ ಟೇಸ್ಟ್ ಇರುತ್ತೆ. ಈ ರೀತಿಲಿ ಬದನೆಕಾಯಿ ಚಟ್ನಿ ಮಾಡಬೇಕು. ಜಾಸ್ತಿ ಕ್ರಷ್, ಜಾಸ್ತಿ ಗ್ರೈಂಡ್ ಮಾಡಬೇಡ, ಒಂದು ಕ್ರಷ್ ಮಾಡಬೇಕು ಅಷ್ಟೇ. ಇದು ಚಪಾತಿ, ರೊಟ್ಟಿ, ದೋಸೆ, ರೈಸ್ ನೀವು ಸೂಪರ್ ಟೇಸ್ಟ್ ಇರುತ್ತೆ ರೈಸ್ ಜೊತೆ ಇದು. ಎಲ್ಲರೂ ಟ್ರೈ ಮಾಡಬೇಕು ಈ ರೀತಿಲೊಂದು, ಮಕ್ಕಳಿಗೂ ಇಷ್ಟ ಆಗುತ್ತೆ. ಮೇಲೆ ಒಂದು ಸ್ವಲ್ಪ ಈರುಳ್ಳಿ, ಇದೆಲ್ಲ ಸುಮ್ಮನೆ ಆಪ್ಷನ್, ನಿಮಗೆ ಇಷ್ಟ ಅಂದರೆ ಹಾಕಬೇಕು. ಒಳ್ಳೆ ಟೇಸ್ಟಾಗಿರುತ್ತೆ ಇದು. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿ, ಚಟ್ನಿ ವಿಡಿಯೋ ನಿಮ್ಗೆ ಇಷ್ಟ ಆಗಿ ಎಲ್ಲರೂ ಒಂದು ಸಬ್ಸ್ಕ್ರೈಬ್, ಲೈಕ್, ಶೇರ್ ಮಾಡಿರಿ. ಫ್ಯಾಮಿಲಿಗೂ ಫ್ರೆಂಡ್ಸ್ನು ಶೇರ್ ಮಾಡಿ, ಎಲ್ಲರೂ ಒಂದು ಟ್ರೈ ಮಾಡಬೇಕು. ಚಪಾತಿಗೂ ಒಳ್ಳೆ ಟೇಸ್ಟ್, ರೈಸು ಚಪಾತಿಗೂ ಒಳ್ಳೆ ಟೇಸ್ಟ್ ಆಗಿರುತ್ತೆ ಇದು. ಮೇಲೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು.